ಎಲ್ರಿಗೂ ನಮಸ್ತೆ ಗಣೇಶ ದಿನ ನಾವು ಚಂದ್ರನ ನೋಡಬಾರ್ದು ಅನ್ನೋ ಒಂದು ಕತೆ ಇದೆ ಮತ್ತು ಅದನ್ನು ಎಷ್ಟೊಂದು ಜನ ಫಾಲೋ ಕೂಡ ನಾವು ಮಾಡ್ತಾ ಇದ್ದೀವಿ ಏನದು ನಿಜವಾಗ್ಲೂ ನಾವು ಗಣೇಶನ ಚೌತಿ ದಿನ ಅಥವಾ ಚತುರ್ಥಿ ದಿನ ನಾವು ಚಂದ್ರನ ನೋಡಬಾರ್ದಾ ಅದನ್ನ ನೋಡಿದ್ರೆ ಅವಮಾನ ಆಗುತ್ತೆ ಅಪಶಕುನ ಅಂತ ಹೇಳ್ತಾರೆ ಅದು ನಿಜವಾದ ಕಥೆಯ ಅರ್ಥ ಏನು ಅದು ಡಿಕೋಡಿಂಗ್ ಏನು ಅಂತ ತಿಳ್ಕೊಳ್ಳೋಣ ಫಸ್ಟು ಕತೆ ಏನು ಹೇಳುತ್ತೆ ಅಂದರೆ ಪುರಾಣದಲ್ಲಿ ಶಿವ ಪಾರ್ವತಿಯ ಪ್ರೀತಿಯ ಪುತ್ರ ನಮ್ಮ ಗಣಪ ಎಲ್ರಿಗೂ ಗೊತ್ತು ಅವರು ಮೋದಕ ಪ್ರಿಯ ಕೂಡ ಒಂದು ಸಾರಿ ಕುಬೇರನ ಮನೆಗೆ ಅವರು ಅತಿಥಿಯಾಗಿ ಹೋದಾಗ ಕುಬೇರ ಬಂದಿರೋ ಅತಿಥಿನ ಸತ್ಕಾರ ಮಾಡೋಕ್ಕೋಸ್ಕರ ಪ್ರೀತಿಯಿಂದ ತಟ್ಟೆ ತುಂಬ ಸಿಹಿ ಕಡುಬು ಮತ್ತು ಮೋದಕನ ಕೊಟ್ಬಿಡ್ತಾರೆ ಅದನ್ನು ನೋಡಿದಂಥ ಗಣೇಶ ಮನಸ್ಸನ್ನು ಕಂಟ್ರೋಲ್ ತಪ್ಪಿ ಪೂರ್ತಿ ಹೊಟ್ಟೆ ತುಂಬ ತಿಂತಾರೆ ಅದು ಹೊಟ್ಟೆ ಸಾಕು ಅಂದರೂ ಕೂಡ ಮತ್ತೆ ಮತ್ತೆ ಹೆಚ್ಚು ತುಂಬಿಸ್ಕೊಂಡು ಹೊಟ್ಟೆನ ದಪ್ಪ ಮಾಡ್ಕೊಳ್ತಾರೆ ಆಮೇಲೆ ಹೊಟ್ಟೆ ತಿಂದ ಮೇಲೆ ಮೈ ಭಾರ ಹಾಗೆ ಆಗುತ್ತೆ ಸೊ ಮೂಷಿಕನ್ನ ಇಲಿನ ತಗೊಂಡು ವಾಹನವಾಗಿ ಅದ್ರ ಮೇಲೆ ಕೂತ್ಕೊಂಡು ಹೋಗ್ತಿರ್ತಾರಂತೆ ಆ ಟೈಮಲ್ಲಿ ಅಚಾನಕ್ಕಾಗಿ ಇಲಿಯಿಂದ ಕೆಳಗಡೆ ಬಂದು ಬೀಳ್ತಾರೆ ರೋಡಿನ ಮೇಲೆ ಬಿದ್ದಾಗ ಯಾರೂ ನೋಡಲಿಲ್ಲ ಅಂತ ಸಡನ್ನಾಗಿ ಎದ್ದು ಕೂತ್ಕೊಂಡಾಗ ಮೇಲ್ಗಡೆ ಇದ್ದಂತ ಚಂದ್ರ ಅವ್ರನ್ನ ನೋಡಿ ಅಪಹಾಸ್ಯದಿಂದ ನಗ್ಬಿಡ್ತಾರೆ ಆಗ ಅದನ್ನು ನೋಡಿದಂಥ ಗಣೇಶ ಅವಮಾನಕ್ಕೆ ಈಡಾಕ್ತಾರೆ ಮತ್ತು ಆ ಚಂದ್ರ ಅಹಂಕಾರದ ನಗುನ ತಾಳಲಾರದೆ ಚಂದ್ರನಿಗೆ ಶಾಪ ಕೊಟ್ಬಿಡ್ತಾರೆ ಯಾರು ನಿನ್ನ ನನ್ನ ಚತುರ್ಥಿ ದಿನ ನೋಡ್ತಾರೆ ಅವ್ರಿಗೂ ಕೂಡ ಅವಮಾನ ಆಗಲಿ ಅಪಹಾಸಕ್ಕೂ ಆಗಲಿ ಅಂತ ಶಾಪ ಕೊಟ್ಟರು ಅನ್ನೋ ಕಥೆಯಲ್ಲಿದೆ ನಿಜವಾಗ್ಲೂ ಇದು ನಿಜನ ಈ ರೀತಿ ಇದರ ಅರ್ಥ ಏನು ಒಳ ಅರ್ಥ ಏನು ಅಂತ ಈಗ ತಿಳ್ಕೊಳ್ಳೋಣ ಏನದು ಚಂದ್ರ ಬಂದು ನಮ್ಮೆಲ್ರಿಗೂ ಗೊತ್ತು ಅಸ್ಟ್ರಾಲಜಿ ಪ್ರಕಾರ ಅವರು ಮನೋಕಾರಕ ಅಂದರೆ ಮನಸ್ಸನ್ನು ಗೌರ್ವ್ ಮಾಡ್ತಾರೆ ನನ್ನ ಮನಸ್ಸಲ್ಲಿ ಬರುವಂಥ ಆಲೋಚನೆಗಳಾಗಿರ್ಬೋದು ಭಾವನೆಗಳಾಗಿರ್ಬೋದು ಅದೆಲ್ಲನೂ ಕಾರಣ ಬಂದು ಚಂದ್ರನ ಎನರ್ಜಿ ಅದೇ ರೀತಿ ಗಣೇಶ ಬಂದು ಬುದ್ಧಿಕಾರಕ ಅಂದರೆ ಜ್ಞಾನನ ರೆಪ್ರೆಸೆಂಟ್ ಮಾಡ್ತಾರೆ ಅದಕ್ಕೆ ನಾವೆಲ್ಲ ಗಣೇಶ ಹಬ್ಬದಲ್ಲಿ ನೋಡಿದ್ದೀವಿ ನೋಡಿ ಗಣೇಶ ಕೂರಿಸಿದಾಗ ಈ ಬ್ಯಾಕೆಟ್ ಚಕ್ರ ಅಂತ ಕರೆಯೋ ಜಾಗದಲ್ಲಿ ಒಂದು ಯೆಲ್ಲೋ ಕಲರ್ದು ಕಲರ್ ಪೇಪರಲ್ಲಿ ಮಕ್ಕಳುಗಳು ಚಕ್ರ ಮಾಡಿ ಅಂಟಿಸಿರ್ತಾರೆ ಅದು ಮೋಟರಲ್ಲಿ ತಿರುಗ್ತಿರುತ್ತೆ ಅಂದರೆ ಇದು ಬುದ್ಧಿಕಾರಕ ಇದಕ್ಕೆ ಅಧಿಪತಿ ಬಂದು ಗಣೇಶ ಅದಕ್ಕೇನೆ ಮಕ್ಕಳು ಓದಲಿಲ್ಲ ಅಂದರೆ ಟೀಚರ್ಸ್ ಎಲ್ಲ ಇಲ್ಲಿಗೆ ಟ್ಯಾಕ್ ಮಾಡಿ ಹೊಡಿತಾರೆ ಓದು ಅಂತ ಯಾಕಂದರೆ ಈ ಚಕ್ರನ ಆ್ಯಕ್ಟಿವೇಟ್ ಮಾಡೋಕ್ಕೆ ಅಂದರೆ ಗಣೇಶನ ಎನರ್ಜಿ ನನ್ನೊಳಗಡೆ ಜಾಗೃತಗೊಳಿಸೋಕ್ಕೆ ಸೊ ಈ ಕಥೆಯಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ ಗಣಪ ಬುದ್ಧಿಕಾರಕ ಆಗಿರುವಂಥ ಗಣಪ ಬುದ್ಧಿ ಯಾವಾಗ ನನ್ನ ಕೈ ತಪ್ಪಿ ಹೋಗುತ್ತೋ ನಾನು ಮನಸ್ಸಿಗೆ ಅಧೀನನಾಗ್ಬಿಡ್ತೀನಿ ಅಂದರೆ ನನ್ನ ಆಸೆಗಳಿಗೆ ಆಮಿಷಗಳಿಗೆ ಅದೇ ರೀತಿ ಗಣೇಶ ಕೂಡ ಅವನ ಮನಸ್ಸು ಕಂಟ್ರೋಲ್ ತಪ್ಪಿ ಇರೋ ಬರೋ ಅಂಥ ಮೋದಕನೆಲ್ಲ ತಿನ್ಬಿಟ್ಟ ಅಂದರೆ ಅವನ ಮನಸ್ಸಿಗೆ ಅಧೀನನಾದ ಸೊ ಆಟೋಮೆಟಿಕಲಿ ಅವನ ಬುದ್ಧಿ ಅವನ ಕೈ ತಪ್ಪಿತು ಸೊ ಅದಕ್ಕೆ ನಾವು ಹೇಳೋದು ಯಾವಾಗಲೂ ನಿಮ್ಮ ಜ್ಞಾನ ಅಥವಾ ಬುದ್ಧಿ ನಿಮ್ಮ ಕೈನಲ್ಲಿರಬೇಕು ಆಗಷ್ಟೇ ನೀವು ಮನಸ್ಸನ್ನು ಮೀರಿ ಹೋಗೋಕ್ಕೆ ಸಾಧ್ಯ ಇದೊಂದು ಆಧ್ಯಾತ್ಮದ ಒಂದು ಉತ್ತಮ ಸಂದೇಶ ಅರ್ಥ ಮಾಡ್ಕೊಳ್ಳಿ ನೀವು ಯಾವಾಗ ಮನಸ್ಸಿನ ಕಂಟ್ರೋಲಲ್ಲಿ ಇರ್ತೀರ ಮನಸ್ಸನ್ನು ನಿಗ್ರಹ ಮಾಡಲ್ಲ ನೀವು ಆಟೋಮೆಟಿಕಲಿ ಬುದ್ಧಿಯಿಂದ ಕೈ ಹೋಗ್ತೀರಾ ನಿಮ್ಮ ಬುದ್ಧಿ ನಿಮ್ಮ ಕೈ ಮೀರೋಗುತ್ತೆ ಮತ್ತು ನಿಮ್ಮ ಜೀವನ ಏರುಪೇರಾಗುತ್ತೆ ಸೊ ಅದಕ್ಕೋಸ್ಕರ ಯಾವಾಗಲೂ ಕೂಡ ನಿಮ್ಮಲ್ಲಿರುವಂಥ ಗಣೇಶನ ಎಚ್ಚರವಾಗಿ ಇಟ್ಕೊಬೇಕು ಅಥವಾ ಬುದ್ಧಿನ ಜಾಗೃತವಾಗಿ ಇಟ್ಕೋಬೇಕು ಆಗ ನೀವು ಯಾವುದೇ ಕಾರಣಕ್ಕೂ ಚಂದ್ರನಿಗೆ ಅಧೀನಾಗಲ್ಲ ಅಂತ ಅಂದರೆ ನಿಮ್ಮೊಳಗಿರೋಂಥ ಮನಸ್ಸಿಗೆ ನೀವು ಅಧೀನನಾಗಲ್ಲ ಸೊ ಅದರ ಅರ್ಥ ಚಂದ್ರನ ನೋಡಬಾರ್ದು ಅಂದರೆ ನೀವು ಫಿಸಿಕಲ್ ಆಗಿರೋ ಚಂದ್ರನ ನೋಡಬಾರ್ದು ಅಂತ ಅರ್ಥ ಅಲ್ಲ ನಿಮ್ಮ ಮನಸ್ಸೊಳಗಿರೋವಂಥ ಚಂದ್ರ ಅಂದರೆ ಮನಸ್ಸಿನ ಕಡೆ ಗಮನ ಕೊಡದೆ ನಿಮ್ಮ ಒಳಗಡೆ ಇಂಥ ಗಣೇಶನಿಗೆ ಅಂದರೆ ಬುದ್ಧಿ ಕಡೆಗೆ ಗಮನ ಕೊಡಿ ಆಗ ನೀವು ಮನಸ್ಸನ್ನು ಮೀರಿ ಜೀವನದಲ್ಲಿ ಯಶಸ್ಸು ಸಾಧಿಸ್ಬೋದು ಅನ್ನೋ ಅರ್ಥ